असतो मा सद्गमय, तमसो ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ.
ಸರ್ವರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ನನ್ನ ಮಿತ್ರರು ಆದಂತಹ ರವೀಂದ್ರ ಅವರೇ, ಮುಖ್ಯ ಶಿಕ್ಷಕರೇ, ಶಿಕ್ಷಕ ಮಿತ್ರರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ವಿಶ್ವ ಯೋಗ ದಿನಾಚರಣೆ. ಮಕ್ಕಳೇ, ನಿಮಗೆ ಗೊತ್ತಿದೆಯಾ ಇವತ್ತೇ ಯಾಕೆ ಆಚರಣೆ ಮಾಡಬೇಕು ಅಂತ ಹೇಳಿ? ಯಾರಾದ್ರೂ ಹೇಳ್ತೀರಾ? ಇಡೀ ವರ್ಷದಲ್ಲಿ 365 ದಿನ ಇರ್ತದೆ. ಆ ದಿನದಲ್ಲಿ ಈ ದಿನ ತುಂಬಾ ವಿಶೇಷ. ಕಾರಣ ಏನು ಅಂತೇಳಿ ಹೇಳಿದ್ರೆ, ಅತಿ ಹೆಚ್ಚು ಬೆಳಕನ್ನು ಹೊಂದಿರುವಂತಹ ದಿನ ಇವತ್ತು. ಈ ದಿನ ರಾತ್ರಿ ಕಡಿಮೆ, ಬೆಳಕು ಹಗಲು ಜಾಸ್ತಿ. ಹಾಗಾಗಿ ವಿಶೇಷವಾಗಿ ಈ ದಿನವನ್ನೇ ಆರಿಸಿಕೊಂಡು ವಿಶ್ವ ಯೋಗ ದಿನಾಚರಣೆಯನ್ನಾಗಿ ಆಚರಿಸ್ತಾ ಇರುವಂಥದ್ದು. ನಮ್ಮ ಭಾರತದಲ್ಲಿ ಪತಂಜಲಿ ಮಹರ್ಷಿಗಳು ಯೋಗಶಾಸ್ತ್ರವನ್ನ ಪರಿಚಯ ಮಾಡಿಕೊಟ್ರು. ಯೋಗಶಾಸ್ತ್ರ ಅಂತೇಳಿ ಹೇಳಿದ್ರೆ ಅಷ್ಟಾಂಗ ಯೋಗ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಅಂತೇಳಿ. ಈ ಯಾರು ಅಷ್ಟಾಂಗಗಳನ್ನ ಯಾರು ಅಭ್ಯಾಸ ಮಾಡ್ತಾರೆ ಅವರು ನಿಜವಾದ ಯೋಗಿಗಳು, ಅವರು ನಿಜವಾದ ಯೋಗವನ್ನು ಮಾಡುವಂಥದ್ದು. ಕೆಲವರು ಒಂದೆರಡು ಆಸನಗಳನ್ನು ಮಾಡ್ತಾರೆ, ಆಸನ ಮಾಡಿಬಿಟ್ಟು ನಾನು ಯೋಗ ಮಾಡ್ತಿರ್ತೀನಿ ಅಂತೇಳಿ ಹೇಳ್ತಾರೆ. ಆದ್ರೆ ಕೇವಲ ಆಸನ ಮಾಡೋದ್ರಿಂದ ಯೋಗ ಆಗೋದಿಲ್ಲ. ಅದು ಆಸನ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು, ನಾವು ತಿನ್ನುವಂಥ ಆಹಾರದ ಪದ್ಧತಿ ಸಹ ತುಂಬಾ ಚೆನ್ನಾಗಿರಬೇಕು, ಒಳ್ಳೆಯ ಆಹಾರವನ್ನ ಉಪಯೋಗಿಸಬೇಕು.
ಹಾಂ, ಮೈಕಲ್ಲಿ.
ಹಾಗೂ ಮುಖ್ಯ ಶಿಕ್ಷಕರಾದಂತಹ ಸೆಂಟ್ ಮಾರ್ಥಾಸ್ ಮುಖ್ಯ ಶಿಕ್ಷಕರೇ ಮತ್ತು ಎಲ್ಲ ಸಹ ಶಿಕ್ಷಕರು ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ವಿಶ್ವ ಯೋಗ ದಿನಾಚರಣೆ ಎಲ್ಲರಿಗೂ ಸಹ ಮಹತ್ವವಾದದ್ದು. ಯಾಕಪ್ಪ ಅಂತಂದ್ರೆ ಅದರಲ್ಲೂ ಮಕ್ಕಳಿಗೆ ತುಂಬಾ ಅವಶ್ಯಕವಾದಂಥದ್ದು. ಯಾಕೆ ಅಂತಂದ್ರೆ ನಾವು ಮಾನಸಿಕವಾಗಿ ಎಷ್ಟೇ ಬಲಾಢ್ಯರಾಗಿದ್ರು ದೈಹಿಕವಾಗಿಯೂ ಸಹ ನಾವು ಬಲಾಢ್ಯರಾಗಬೇಕು. ಆ ಒಂದು ಉದ್ದೇಶದಿಂದ ಎಲ್ಲರೂ ಸಹ ಬಲಾಢ್ಯರಾಗಬೇಕು. ದೈಹಿಕವಾದ ಯಾರು ಸದೃಢವಾದಂತಹ ದೇಹ ಎಲ್ಲಿರುತ್ತೋ ಅಲ್ಲಿ ಸದೃಢವಾದ ಮನಸ್ಸು ಇರುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ವಿದ್ಯಾರ್ಥಿಗಳಿಗೆ ತಿಳ್ಕೊಬೇಕು, ನಿಮ್ಮಲ್ಲಿ ಏನಕ್ಕೆ ಮಾಡ್ತಾ ಇದ್ದಾರೆ, ಇದೆಲ್ಲ ಮಾಡೋ ಉದ್ದೇಶ ಏನು ಅಂತ ಹೇಳಿ ಫಸ್ಟ್ ಅರ್ಥೈಸ್ಕೋಬೇಕು. ಆಗ ನಿಮ್ಗೆ ಏನಾಗುತ್ತೆ ಗೊತ್ತಾಗುತ್ತೆ, ಮುಂದಿನ ದಿನಗಳಲ್ಲಿ ನಾವ್ ಏನ್ ಮಾಡ್ಬೇಕು, ಹೇಗೆ ಇರ್ಬೇಕು ಅಂತೇಳಿ. ಹಾಗಾಗಿ ಈ ಟೀಚರ್ಸ್ಗಳು ಏನೆಲ್ಲ ನಿಮ್ಗೆ ಹೇಳ್ಕೊಡ್ತಾ ಇದಾರೋ ಅದು ಎಲ್ಲವಕ್ಕೂ ಒಂದೊಂದು ಕಾರಣ ಇದ್ದೇ ಇರುತ್ತೆ. ಆ ಕಾರಣವನ್ನು ಫಸ್ಟ್ ಹುಡುಕೋಬೇಕು. ಆ ಕಾರಣ ಹುಡುಕ್ತೇನೆ ನೀವು ಅದರಲ್ಲಿ ನೆಗ್ಲೆಕ್ಟ್ ಮಾಡಿದ್ರೆ ಅಥವಾ ಮನಸ್ಸಿಗೆ ಇಷ್ಟಪಡದೆ ಇದ್ರೆ ಅದು ನಿಮಗೆ ಸಾಕಾರಗೊಳ್ಳಲ್ಲ. ಅದನ್ನ ಫಸ್ಟ್ ತಿಳ್ಕೊಳ್ಳಿ. ಯಾವುದೇ ಒಂದು ಕೆಲಸ ಯಾಕೆ ಮಾಡಿಸ್ತಾ ಇರ್ತಾರೆ, ನಮ್ಮ PD teachers ಆಗಿರ್ಬೋದು ಅಥವಾ ನಮ್ಮ ಮುಖ್ಯ ಶಿಕ್ಷಕರಾಗಿರ್ಬೋದು, ಸಹ ಶಿಕ್ಷಕರಾಗಿರ್ಬೋದು, ಅವುಗಳನ್ನ ಫಸ್ಟ್ ನಾವು ತಿಳ್ಕೊಬೇಕು. ಯಾವ ಕೆಲಸ ಆಗಿದ್ರು ಅಷ್ಟೇ, ಅವುಗಳ ಅರಿವು ನಮಗಿದ್ರೆ ನಾವೇನ್ ಮಾಡ್ತೀವಿ, ಅದ್ರ ಕಡೆ ಗಮನ ವಹಿಸ್ತೀವಿ. ಗಮನ ಬರೋದೇ ಹಾಗೆ, ನಾವು ಅದ್ರ ಕಡೆ ಅದರ ಮಹತ್ವ ತಿಳ್ಕೊಂಡಾಗ ಮಾತ್ರ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಶಿಕ್ಷಕರು ಹೇಳುವಂತಹ ಎಲ್ಲ ವಿಷಯಗಳನ್ನ ಚಾಚು ತಪ್ಪದೆ ಪಾಲಿಸ್ಬೇಕು, ಕೇಳಿಸ್ಕೋಬೇಕು. ಅದನ್ನ ಮೈಗೂಡಿಸ್ಕೊಂಡ್ರೆ ನಿಮಗೇನಾಗುತ್ತೆ, ಅದರ ಫಲ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಇವತ್ತು ನಿಮಗೆ ಸದ್ಯದ ಕ್ಷಣದಲ್ಲಿ ಸಿಗೋದೇ ಇರ್ಬೋದು, ಆದ್ರೆ ಮುಂದಿನ ದಿನದಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ಸಹ ಯೋಗ
ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ಯೋಗ ದಿನಕ್ಕೆ ಸ್ವಾಗತವನ್ನ ಕೋರ್ತಾ ಮುಂದಿನ ಕಾರ್ಯಕ್ರಮವನ್ನ ಉದ್ಘಾಟನೆಯೊಂದಿಗೆ ಈ ಯೋಗವನ್ನ ಪ್ರಾರಂಭವನ್ನ ಮಾಡ್ತೇವೆ.
ಏನಮ್ಮ?
ಕೈಯನ್ನು ಮೇಲಕ್ಕೆ ಎತ್ತಿ ನಿಧಾನವಾಗಿ ಮುಂದಕ್ಕೆ ಬಾಗಿ. ಪುನಃ ಸರಳ ಸ್ಥಿತಿಗೆ ಬರುತ್ತಾ ಕೈಗಳನ್ನು ಜೋಡಿಸಿ ಸೀದಾ ನೆಲ ಮುಟ್ಟುವ ಹಾಗೆ, ಪಾದವನ್ನು ಮುಟ್ಟುವ ಹಾಗೆ ಮುಂದಕ್ಕೆ ಬಾಗಿ.
ಬೇಡ, ಮಾಡಲ್ಲ.
ನಿಧಾನವಾಗಿ ತಮ್ಮ ಎಡಗಾಲನ್ನು ಮುಂದಕ್ಕೆ ಹಾಕಿ, ಎಡಗಾಲು ನೆಲ ಮುಟ್ಟಿ ಮುಂದಕ್ಕೆ ನೋಡಿ. ಕತ್ತೆತ್ತಿ, ಕತ್ತು ತಲೆಯನ್ನ ಮೇಲ್ಬಲಕ್ಕೆ ಎತ್ತಿ ಮೇಲೆ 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 ನೋಡಬೇಕು. ನಿಧಾನವಾಗಿ ಅಲ್ಲಿ ರಚಿಸಿ. ಮುಂದೆ ನೋಡಬೇಡಿ, ಕೆಳಗೆ ನೋಡಿ, ತಲೆ ಕೆಳಗೆ. ಈಗ ತಮ್ಮ ಬಲಗಾಲನ್ನ ಹಾಗೆಯೇ ಮುಂದಕ್ಕೆ ಹಾಕಿ
ಬಲ್ಗಾಲು.
ಕತ್ತೆತ್ತಿ ಮುಂದಕ್ಕೆ ನೋಡಿ. ಇವಾಗ ನಿಧಾನವಾಗಿ ಮೇಲೆ ಏಳುತ್ತಾ ಮೇಲೆ ಮೇಲೆ ನಿಧಾನವಾಗಿ ಮೇಲೆ ಹೇಳುತ್ತಾ ತಮ್ಮ ಎರಡೂ ಕೈಗಳಿಂದ ತಮ್ಮ ಪಾದವನ್ನು ಸ್ಪರ್ಶಿಸಿ.
ಬಮ್ ಓಯ್.